Hi, hello friends, welcome back to my YouTube channel Living Little World. ಇವತ್ತು Panchami ಹಬ್ಬ ಆಚರಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಮ್ಮ ಕಡೆ ನಾವು ಹೇಗೆ ಹಬ್ಬ ಮಾಡ್ತೀವಿ ಅಂತ ತೋರಿಸ್ಬೇಕು ಅಂತ ಇದ್ದೀನಿ. ಬನ್ನಿ, ಈ ಹಬ್ಬಕ್ಕೆ ನಾ ಹೇಗೆ ರೆಡಿ ಮಾಡಿದ್ದೀನಿ ಅಂತ ನೋಡೋಣ. ಇವಾಗ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ ಬೆಳಗ್ಗೆ. ಅವರು ಪೂಜೆ ಆದ ನಂತರ ನಾನು ರೆಡಿ ಮಾಡ್ತೀನಿ. ನೋಡಿ, ನಾನು ನಮ್ಮ ಬಾಗಿಲು ಈ ಥರ ರಂಗೋಲಿ ಹಾಕಿಬಿಟ್ಟು ರೆಡಿ ಮಾಡಿದ್ದೀನಿ ನಾನು. ಏನಾದ್ರು ಸ್ಪೆಷಲ್ ಡೇ ಇದ್ದಾಗ ನಾ ಇದೇ ಥರ ರಂಗೋಲಿ ಹಾಕೋದು. ನೋಡಿ, ಇದನ್ನು ನಮ್ಮ ಕಡೆ ಕೊಕ್ಕ ಬತ್ತಿ, ಕೊಣ ಬತ್ತಿ ಅಂತಾರೆ. ಈ ಕಡ್ಲಿ ಬತ್ತಿ ಅಂತ ಗೆಜ್ಜೆ ವಸ್ತ್ರ ಅಂತಾರಲ್ಲ, ಆ ಥರ ಇದು ಕೂಡ. Panchami ಹಬ್ಬದಲ್ಲಿ ಇದನ್ನು ಎಲ್ಲ ಬಾಗಿಲಿಗೂ ಹಚ್ತೀವಿ ನಮ್ಮ ಕಡೆ. ಅದನ್ನು ಮಾಡಿಬಿಟ್ಟು ಇನ್ನೂ ಒಂದು ಮಾಡ್ತೀವಿ. ಅದನ್ನು ಸ್ವಲ್ಪ ಹತ್ತಿ ತೊಗೊಂಡ್ಬಿಟ್ಟು ಬಿಲ್ಲೆ ಥರ ಮಾಡಿ ಅದರಲ್ಲಿ ಒಂದು ಅರ್ಶಿಣದಲ್ಲಿ ಒಂದು ಕುಂಕುಮದಲ್ಲಿ ಅದ್ಬಿಟ್ಟು ಇದ್ರ ಜೊತೆ ಹಚ್ತೀವಿ. ಅದನ್ನು ಆಮೇಲೆ ತೋರಿಸ್ತೀನಿ ನಾನು. ನೋಡಿ, ಈ ಥರ ಎಲ್ಲ ಬಾಗಿಲಿಗೂ ಹಚ್ತೀವಿ ನಾವು. ಆಮೇಲೆ ಅದೇ ಥರ ಒಂದು ದೊಡ್ಡದು ಮಾಡಿಬಿಟ್ಟು ಬಾಗಿಲಿಗೆ ಹಾಕ್ತೀವಿ ನಾವು. ಈ ಥರ ನೋಡಿ, ದೊಡ್ಡದು ಮಾಡಿಬಿಟ್ಟು ದೇವ್ರ ಮನೆ ಬಾಗಿಲಿಗೆ, ನಂತರ ಮುಂಚೆ ಬಾಗಿಲಿಗೆ, ಅಂದರೆ ಮೇನ್ ಡೋರ್ ಇರುತ್ತಲ್ಲ ಆ ಬಾಗಿಲಿಗೆ ಈ ಥರ ದೊಡ್ಡದು ಮಾಡಿಬಿಟ್ಟು ಹಚ್ತೀವಿ, ಹಾಕ್ತೀವಿ ಈ ಥರ. Panchami ಹಬ್ಬದಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಎಲ್ಲ ಉಂಡೆ ಕಟ್ಟೋದು, ಎಲ್ಲ ಥರ ಉಂಡೆ, ಶೇಂಗಾ, ಎಳ್ಳು, ನಂತರ ಕಡಲೆ, ಎಲ್ಲ ಥರದ ಉಂಡೆನೂ ಕಟ್ಟಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಅದನ್ನು ಯಾವ ಥರ ಪ್ರಿಪ್ರೇಷನ್ ಮಾಡಿದ್ವಿ ಅಂತ ನಾನು ಆಮೇಲೆ ತೋರಿಸ್ತೀನಿ. ನೋಡಿ, ಈ ಥರ ಎಲ್ಲ ಬಾಗಿಲಿಗೂ ಹಚ್ತೀವಿ ನಾವು. ರೂಮಿನ ಬಾಗಿಲು, ದೇವ್ರ ಮನೆ ಬಾಗಿಲು, ಅಡುಗೆ ಮನೆ ಬಾಗಿಲು, ಎಲ್ಲ ಬಾಗಿಲಿಗೂ ಈ ಥರ ಹಚ್ಚಿ ಆಚರಣೆ ಮಾಡ್ತೀವಿ. ನೋಡಿ, ಇದು ದೇವ್ರ ಮನೆ ಬಾಗಿಲು ನಮ್ಮದು. ದೇವ್ರ ಮನೆ ಬಾಗಿಲಿಗೆ ಕೂಡ ಹಚ್ತೀವಿ. ಕೆಲವೊಂದು ಕಡೆಗೆ ಆಚರಣೆ ಬೇರೆ ಇರುತ್ತೆ. ಇದು ನಾವು ಮಾಡೋ ಥರ ತೋರಿಸ್ತಾ ಇದ್ದೀನಿ ನಾನು. ನಾ ಹಬ್ಬಕ್ಕೆ ಯಾವ ಥರ ಪ್ರಿಪ್ರೇಷನ್ ಮಾಡಿದೆ ಅಂತ ತೋರಿಸ್ತೀನಿ. ಇದು 2 ದಿನದಿಂದ ನಾನು ಪ್ರಿಪ್ರೇಷನ್ ಮಾಡಿದ್ದು. ಇದು ಒಂದನೇ ದಿನ. ಶೇಂಗಾ ಕಾಳನ್ನು ಈ ಥರ ಹುರಿದು, ಚೆನ್ನಾಗಿ ಹುರಿದು, ನೋಡಿ, ಈ ಥರ ಉದ್ದಿ ನೀವು ಚಟ್ನಿಗೆ ಯಾವ ಥರ ಮಾಡ್ತೀರಲ್ಲ ಆ ಥರ ಸೇಮ್ ಎಲ್ಲವನ್ನು ಹುರಿದು ಈ ಥರ ಎಲ್ಲ ಸಿಪ್ಪೆ ತೆಗೆದು ಅದನ್ನು ರೆಡಿ ಮಾಡಿಕೊಂಡು ಬೇಳೆ ಮಾಡಿ ಅದನ್ನು ಮಿಕ್ಸಿ ಹಾಕ್ಕೊಂಬಿಟ್ಟು ಪುಡಿ ಮಾಡ್ಕೋತೀವಿ. ಆಮೇಲೆ ಇಲ್ಲಿ ಎಳ್ಳು ಉಂಡೆಗೆ ಎಳ್ಳನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಉದ್ದಿ ಅದು ಸಿಪ್ಪೆ ಹೋಗೋ ಥರ ಉದ್ದಿ ಅದನ್ನು ಆರಕ್ಕೆ ಬಿಟ್ಟಿದ್ದೀವಿ. ಅದು ಬಿಸಿಲಿಲ್ದ ಕಾರಣ ಸ್ವಲ್ಪ ಇಲ್ಲೇ ನೆರಳಲ್ಲೇ ಒಣಗಿಸ್ತಾ ಇದ್ದೀನಿ ನಾನು, ಮಳೆ ಇದೆ ಅಲ್ವಾ ಅದಕ್ಕೆ. ನೋಡಿ, ಇದು ಎರಡನೇ ದಿನ ನಾವು ಉಂಡೆ ಕಟ್ತಾ ಇರೋದು, ಎರಡನೇ ದಿನ ಪ್ರಿಪ್ರೇಷನ್ ಇದು. ಅದೆಲ್ಲ ರೆಡಿ ಮಾಡ್ಕೊಂಡ ನಂತರ ಪುಡಿ ಎಲ್ಲ ಪುಟಾಣಿ ಹಿಟ್ಟು, ಶೇಂಗಾ, ಎಳ್ಳು, ಆಮ್ಯಾಗ ಅಳ್ಳು ಎಲ್ಲ ಪುಡಿ ಆದ ನಂತರ ಒಂದು ದಿವಸ ಇದನ್ನು ಉಂಡೆ ಕಟ್ತೀವಿ ನಾವು. ಬೆಲ್ಲದ ಪಾಕ ಇಟ್ಟಿದ್ದೀವಿ ನೋಡಿ, ಬೆಲ್ಲದ ಪಾಕ ಇಟ್ಟಿದ್ದೀನಿ. ಅದನ್ನು ಪುಟಾಣಿ ಹಿಟ್ಟಿಗೆ ಹಾಕ್ತಾಯಿದ್ದಾರೆ ನಮ್ಮಮ್ಮ. ನೋಡಿ, ಈ ಥರ ಪುಟಾಣಿ ಹಿಟ್ಟಿಗೆ ಯಾವುದೇ ಆಗಲಿ ಹಾಕಿಬಿಟ್ಟು ಅದನ್ನು ಮುದ್ದೆ ಥರ ಮಾಡಿ ಉಂಡೆ ಕಟ್ಟೋದು. ಅದು ಪಾಕ ಯಾವ ಥರ ಬರಬೇಕು ಅಂತ ಕನ್ಸಿಸ್ಟೆನ್ಸಿ ಗೊತ್ತಾಗಬೇಕು. ಸ್ವಲ್ಪ ಫುಲ್ಲು ಎಳಪಾಕನೂ ಇರಬಾರ್ದು, ಫುಲ್ಲು ಏರಾಗಿ ಇರಬಾರ್ದು. ಅದು ಮಿದು ಆಗೋ ಥರ ಇಟ್ಕೊಂಡು ಈ ಥರ ಮಾಡ್ತಾ ಅದನ್ನು ಮುದ್ದೆ ಥರ ಮಾಡಿ ಉಂಡೆ ಕಟ್ತಾರೆ. ನೋಡಿ, ನಮ್ಮ ಮಕ್ಕಳು ಕೂಡ ಉಂಡೆ ಕಟ್ತಾಯಿದ್ದಾರೆ. ಅವ್ರಿಗೆ ಒಂಥರ ಎಕ್ಸೈಟ್ಮೆಂಟು ಉಂಡೆ ಕಟ್ಟೋಕ್ಕೆ, ನಾನು ಕಟ್ತೀನಿ ನಾನು ಕಟ್ತೀನಿ ಅಂತ ಕೂತಿದ್ದಾರೆ. ಎಷ್ಟು ಕಟ್ತಾರೆ ಅಂತ ಗೊತ್ತಿಲ್ಲ, ಅವ್ರಿಗೆ ಒಂಥರ ಖುಷಿ ಉಂಡೆ ಕಟ್ಟೋಕ್ಕೆ. ನೋಡಿ, ಈ ಥರ ಮುಟ್ಗೆ ಮಾಡ್ತಾರೆ ಎಡೆ ಮಾಡೋಕ್ಕೆ, ಅಂದರೆ ನೈವೇದ್ಯ ಮಾಡೋಕ್ಕೆ ಈ ಥರ ಮುಟ್ಗೆ ಮಾಡ್ತಾರೆ. ನೋಡಿ, ಈ ಥರ ಮುದ್ದೆ ಥರ ಈಗ ರೊಟ್ಟಿ ಯಾವ ಥರ ನಾದ್ತಾರಲ್ವ ಆ ಥರ ನಾದ್ಬಿಟ್ಟು ಮುದ್ದೆ ಥರ ಮಾಡಿ ಆಮೇಲೆ ಉಂಡೆ ಕಟ್ಟೋದು. ನೋಡಿ, ನಮ್ಮ ಮಗ ಕಟ್ತಾ ಇದ್ದಾರೆ ನೋಡಿ, ಇಬ್ಬರು, ಅವನೊಂದು ಇವನೊಂದು ಹಿಡ್ಕೊಂಡಿದ್ದಾರೆ. ಇವನು ನೋಡಿ ತೋರಿಸ್ತಾ ಇದ್ದಾನೆ ನಾನು ಕಟ್ಟಿದ್ದೀನಿ ಅಂತ. ಇವು ಕಡಲೆ ಉಂಡೆ ಇಷ್ಟು ರೆಡಿಯಾಗಿದ್ದಾವೆ, ಇನ್ನೂ ತುಂಬ ಇದೆ ಮಾಡೋದು. ಇದು ಎಳ್ಳುಂಡೆ ಮಾಡ್ತಾ ಇರೋದು ಇವಾಗ. ಎಳ್ಳುಂಡೆನೂ ಅದೇ ಥರ ಸ್ವಲ್ಪ ಎಳ್ಳುಂಡೆ ಆಮೇಲೆ ಶೇಂಗಾ ಉಂಡೆ ತುಂಬ ಕೈ ಇಡುತ್ತೆ, ಅದು ಸ್ವಲ್ಪ ಒರಟಿರುತ್ತಲ್ಲ, ಉದುರುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗುತ್ತೆ ಕಟ್ಟೋದು. ಬೇಡ ಅಂದರೂ ಕಟ್ತಾಯಿದ್ದಾರೆ. ಇದು ಗುಳಿಗೆ ಉಂಡೆ, ಅಂದರೆ ಬೂಂದಿ ಕಾಳು ಅಂತಾರಲ್ವ, ಬೂಂದಿ ಉಂಡೆ ಅದು. ನೋಡಿ, ಕಡಲೆ ಉಂಡೆ, ಶೇಂಗಾ ಉಂಡೆ, ನಂತರ ಎಳ್ಳುಂಡೆ, ಇದು ನೈವೇದ್ಯ ಮಾಡೋಕ್ಕೆ ಸಪ್ರೇಟು ಒಟ್ಟಿಗೆ ಮಾಡಿಟ್ಟಿರ್ತಾರೆ ಇವನ್ನ. ಇದು ಇದು ಕೊಬ್ಬರಿ ಚೀನಿ ನೋಡಿ, ಕೊಬ್ಬರಿ ಚೀನಿ ಕೂಡ ಮಾಡಿದ್ದೀವಿ ನಾವು. ಆಮೇಲೆ ಬುಂದಿ ಕಾಳು ಉಂಡೆ, ಬುಂದಿ ಉಂಡೆ ಸ್ವಲ್ಪ. ಆಮೇಲೆ ನಾನು ಬೆಳಗ್ಗೆ ಆಗಲೇ ತೋರಿಸಿದ್ನಲ್ವ, ಬಾಗಿಲಿಗೆ ಹಚ್ತಾ ಇದ್ದೆ ಕೊಕ್ಕ ಬತ್ತಿ ಕೋಣ ಬತ್ತಿ ಅಂತ, ಅದನ್ನು ರೆಡಿ ಮಾಡೋದು ತೋರಿಸ್ತಾ ಇದ್ದೇನೆ ಇವಾಗ. ನಿಮಗೆ ಗೊತ್ತಿರುತ್ತೆ ಗೆಜ್ಜೆ ವಸ್ತ್ರ ಮಾಡೋದು ಹೇಗೆ ಅಂತ, ನಾನು ತೋರಿಸ್ತಾ ಇದ್ದೀನಿ. ನಾನು ಈ ಥರ ಒಂದು ಹತ್ತಿದು ಇದು ರೆಡಿ ಇರುತ್ತಲ್ಲ, ಅದನ್ನು ತರಿಸ್ಕೊಂಡಿದ್ದೀನಿ. ಅದರಲ್ಲೇ ನನಗೆ ಎಷ್ಟು ಬೇಕು ಅಳತೆ ಅಷ್ಟು ಹರ್ಕೊಂಡು ಅದರಲ್ಲೇ ಸ್ಪ್ಲಿಟ್ ಮಾಡಿಬಿಟ್ಟು ಅದನ್ನು ಕೈಲೇ ಈ ಥರ ಉದ್ದಿ ಉದ್ದಿ ನೈಸಾಗಿ ಮಾಡ್ಕೋಬೇಕು. ಈ ಥರ ಒಂದೊಂದಾಗಿ ಮಾಡಿಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ, ಒಂದು ಅರಿಶಿನ ಒಂದು ಕುಂಕುಮ, ಒಂದು ಅರಿಶಿನ ಒಂದು ಕುಂಕುಮ ಹಚ್ತಾ ಬರಬೇಕು. ಈ ಥರ ರೆಡಿ ಮಾಡಿದ್ದೀವಿ. 2 ದಿವಸ ರೆಡಿ ಮಾಡೋಕ್ಕೆ ಆಗುತ್ತೆ ಈ ಹಬ್ಬದಲ್ಲಿ. ಉಂಡೆ ಕಟ್ಟೋದು, ಅದು ರೆಡಿ ಮಾಡೋದು, ಉಂಡಿಗೆ ರೆಡಿ ಮಾಡಬೇಕು, ಒಂದು ದಿನ ಬೇಕು ಅದನ್ನೆಲ್ಲ ಪುಡಿ ಮಾಡೋದು. ಆಮೇಲೆ ನೋಡಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ಹಬ್ಬದ ದಿವಸ ಎಲ್ಲ ಬಾಗಿಲಿಗೆ ಹಚ್ಕೊಳ್ಳೋದು. ನೋಡಿ ಎಲ್ಲ ರೆಡಿಯಾಗಿದೆ ಹಬ್ಬಕ್ಕೆ. ನಾನು ಕೂಡ ರೆಡಿಯಾಗಿದ್ದೀನಿ. ಇವಾಗ ಎಲ್ಲ ಪೂಜೆ ಸಾಮಾನು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹಾಲು ನಾಗಪ್ಪಂಗೆ ಹಾಲು ಎರೆಯಕ್ಕೆ ಹೋಗ್ಬೇಕು. ನೋಡಿ ನಮ್ಮ ಮಗ ರೆಡಿಯಾಗಿದ್ದಾನೆ. ಎಲ್ಲರೂ ರೆಡಿಯಾಗಿದ್ದೀವಿ, ಈಗ ಹೋಗ್ಬೇಕು. ನೋಡಿ ನಮ್ಮ ಚಿಕ್ಕ ಮಗ ಕೂಡ ಬಂದ. ಅವನು ಸುಮ್ಮನೆ ವಿಡಿಯೋದಲ್ಲಿ ನಾನು ಕಾಣಿಸ್ಕೋಬೇಕು, ನಾನು ಕಾಣಿಸ್ಕೋಬೇಕು, ನಾ ಕಾಣ್ತಾ ಇಲ್ಲ, ನಾ ಕಾಣ್ತಾ ಇಲ್ಲ ಅಂತಿರ್ತಾನೆ. ಅದಕ್ಕೆ ನೋಡಪ್ಪ ನೀನು ಕಾಣ್ತಾ ಇದೀಯ ಅಂತ ಅಂದೆ. ಬನ್ನಿ ಇವಾಗ ಹೋಗೋಣ. ನೋಡಿ ಎಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೋಗೋಣ. ಪೂಜೆ ತಯಾರಿ ಕೂಡ ಆಗಿದೆ. ನೋಡಿ ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಬಾಳೆಹಣ್ಣು, ಕರ್ಕಿ ಪತ್ರೆ, ಹಾಲು, ಕರ್ಪೂರ, ಇದು ಎಳ್ಳು ಮತ್ತು ಕಡಲೆ, ನೆನೆಸಿದ ಕಡಲೆ. ಇವಾಗ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಪಕ್ಕದ ಮನೇಲಿದೆ, ಅವರು ಹಾಕಿದ್ದಾರೆ ಅಲ್ಲಿ. ನಾವು ಅಲ್ಲಿಗೆ ಹೋಗಿ ಹಾಲು ಎರೆಯೋದು ಯಾವಾಗಲೂ. ಬನ್ನಿ ಹೋಗೋಣ ಇವಾಗ, ಅಲ್ಲಿ ಪೂಜೆ ಮಾಡಿಬಿಟ್ಟು ಹಾಲು ಎರೆದು ಬರೋಣ. ನೋಡಿ ಇಲ್ಲಿದೆ ನೋಡಿ ನಾಗಪ್ಪ, ಬರ್ಮಪ್ಪ ಅಂತ ಕೂಡ ಕರೀತಾರೆ, ನಾಗಪ್ಪ ಅಂತ ಕೂಡ ಕರೀತಾರೆ. ಪೂಜೆ ಮಾಡಿಬಿಟ್ಟು ಹಾಲೆರೋಣ.
ನೋಡಿ, ಇಲ್ಲಿ ಎಕ್ಕೆ ಗಿಡ ಇದೆ, ಅದನ್ನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಎಕ್ಕೆ ಗಿಡ, ತುಳಸಿ ಗಿಡ ಅಲ್ಲೇ ಒಂದೇ ಕಡೆ ಇದೆ. ತುಳಸಿ ಗಿಡದ ಪಕ್ಕದಲ್ಲೇ ನಾಗಪ್ಪನ ಕಟ್ಟೆ ಮಾಡಿಸಿದಾರೆ ಅವರು. ಈ ಹಬ್ಬಕ್ಕೆ ನಾವು ಎಲ್ಲರನ್ನೂ ಕರಿತೀವಿ, ನೆಂಟರಿಷ್ಟನ ಸಂಬಂಧಿಕರನ್ನ ಎಲ್ಲರನ್ನೂ ಕರಿತೀವಿ. ಬಟ್ ಈ ವರ್ಷ ಯಾರೂ ಬಂದಿಲ್ಲ. ಎಲ್ಲ ಆ ಕೆಲಸ ಇದೆ, ಈ ಕೆಲಸ ಇದೆ ಅಂತ ಯಾರೂ ಬಂದಿಲ್ಲ. ನಾವು ಅಷ್ಟೇ ಮಾಡ್ತಾಯಿದ್ದೀವಿ. ಅದಕ್ಕೆ ಅಲ್ಲೇ ನಮ್ಮ ಪಕ್ಕದ ಮನೆಯವ್ರನ್ನೆಲ್ಲ ಕರೆದಿದ್ದೆ, ಅವರು ಬರ್ತಾರೆ ಇವಾಗ ಹಾಲೆರೆಯೋಕ್ಕೆ. ನೋಡಿ, ಈ ಥರ ಪೂಜೆ ಮಾಡಿಬಿಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಆಮೇಲೆ ಇದು ಕೊಕ್ಕ ಬತ್ತಿ ಕೊಣಬತ್ತಿ ಅಂತ ಹೇಳಿದ್ನಲ್ಲ, ಇದು ಇದೆ. ಈ ಥರ ಅರಿಶಿಣದಲ್ಲಿ ಒಂದು, ಕುಂಕುಮದಲ್ಲಿ ಒಂದು ಬತ್ತಿಯಲ್ಲಿ ಮಾಡಿಬಿಟ್ಟು ಹಿಂಗೆ ಅಂಟಿಸೋದು. ತುಂಬ ಗಾಳಿ ಇದೆ ನೋಡಿ, ಅದು ಗೆಜ್ಜೆ ವಸ್ತ್ರ ಕೂಡ ನಿಲ್ತಾ ಇಲ್ಲ, ಆ ಥರ ಗಾಳಿ ಇದೆ. ನೋಡಿ, ನಮ್ಮ ಮಕ್ಕಳು ಯಾವ ಥರ ಮಾಡ್ತಾರೆ ಅಂತ ನೋಡ್ಕೋತಾ ನಿಂತಿದ್ದಾರೆ. ಅವರು ಇವಾಗ ದೊಡ್ಡವರಾಗಿರೋದಲ್ವ, ಇವಾಗ ನೋಡ್ಕೋತಾ ಇದ್ದಾರೆ ಯಾವ ಥರ ಮಾಡ್ತಾರೆ ಏನು ಅಂತ ನೋಡ್ತಾ ಇದ್ದಾರೆ. ನಂತರ ಈ ಥರ ಒಂದು ಐದೆಳೆ ದಾರ ಇರುತ್ತಲ್ವ, ಅದನ್ನು ಕೂಡ ಮಾಡಿಬಿಟ್ಟು ಹಾಕಬೇಕು. ಕೆಲವೊಂದು ಕಡೆ ಕೆಲವೊಂದು ಥರ ಪೂಜೆ ಮಾಡ್ತಾರೆ. ಇದು ನಾವು ಮಾಡೋ ಪದ್ಧತಿ. ಯಾವ ಕಡೆ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇದು ನಾವು ಮಾಡೋ ಪದ್ಧತಿ. ಪೂಜೆ ಮಾಡಿಬಿಟ್ಟು ಅದಕ್ಕೆ ಹಾಲೆರೆದು, ಹುತ್ತಕ್ಕೂ ಹುತ್ತ ಇರುತ್ತಲ್ವ, ಹಾವಿನ ಹುತ್ತ, ಅದಕ್ಕೂ ಕೂಡ ಹಾಲೆರಿತಾರೆ. ಬಟ್ ನಮ್ಮ ಕಡೆ ಎಲ್ಲ ಅಲ್ಲಿ ಅದು ಸಿಗಲ್ಲ, ಅದು ಹುತ್ತ ಸಿಗಲ್ಲ. ಹಾಗಾಗಿ ಕಲ್ಲಿನ ನಾಗಪ್ಪಗೆ ಹಾಲು ಎರೆಯೋದು ನಮ್ಮ ಕಡೆ ಎಲ್ಲ. ನಾಗಪ್ಪನ ಕಾಣೋದಿಲ್ಲ, ಆ ಥರ ಮಾಲೆ ಹಾಕಿದ್ದೀವಿ. ಅಲ್ಲಿ ತುಂಬ ಜನ ಬರ್ತಾರೆ ಹಾಲೆರೆಯೋಕ್ಕೆ. ಈ ಸಾರಿ ನಾವೇ ಫಸ್ಟು ಬಂದಿರೋದು, ಇನ್ನೂ ಯಾರೂ ಬಂದಿಲ್ಲ ಹಾಲೆರೆಯೋಕ್ಕೆ.
ನೋಡಿ, ಮಕ್ಕಳು ಪೂಜೆ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ಈ ಥರ ಪೂಜೆ ಪುನಸ್ಕಾರ ಎಲ್ಲ ತಿಳಿಸ್ಕೊಟ್ರೆ, ನಮ್ಮ ಸಂಪ್ರದಾಯ ಪದ್ಧತಿಗಳನ್ನು ಈಗಲೇ ಅವ್ರಿಗೆ ತೋರಿಸ್ಕೊಟ್ರೆ ಅದು ಅವರಿಗೆ ಕೊನೆ ತನಕ ಇರುತ್ತೆ. ಇದೆಲ್ಲ ಗೊತ್ತಿರಲಿಲ್ಲ ಅಂದರೆ ಅವರು ನಮ್ಮ ಸಂಪ್ರದಾಯ ಏನು ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೆ ಅವ್ರಿಗೆಲ್ಲ ಮಾಡಿಸ್ಬೇಕು ಈ ಥರ, ಆ ಥರ ಮಾಡು, ಈ ಥರ ಮಾಡು ಅಂತ ಮಾಡಿಸಿದ್ರೆ ಅವ್ರಿಗೆ ಅದು ನೆನಪಿರುತ್ತೆ. ಅದು ಸುಮ್ಮನೆ ಹೇಳಿದರೆ ನೆನಪಿರಲ್ಲ ಅವ್ರಿಗೆ. ಅವ್ರ ಕೈಯಿಂದನೇ ಮಾಡಿಸ್ಬೇಕು. ಆವಾಗ ಅದು ಅವರಿಗೆ ನೆನಪಿರುತ್ತೆ. ಈ ಹಬ್ಬದಲ್ಲಿ ಈ ಥರ ಮಾಡ್ತಾರೆ, ಆ ಹಬ್ಬದಲ್ಲಿ ಆ ಥರ ಮಾಡ್ತಾರೆ ಅಂತ ಎಲ್ಲ ನೆನಪಿರುತ್ತೆ. ಅದಕ್ಕೆ ಅವರಿಗೆಲ್ಲ ಹೇಳಿಬಿಟ್ಟು ಮಾಡಿಸೋದು ನಾನು ಯಾವಾಗ್ಲೂ. ನೋಡಿ, ಹಾಲು ಎರಿತಾ ಇದ್ದೀನಿ. ನಮ್ಮ ಕಡೆ ಹಾಲಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು, ತುಪ್ಪ ಕಾಯಿಸಿ ತುಪ್ಪ ಹಾಕಿಬಿಟ್ಟು ತೊಗೊಂಬರ್ತೀವಿ. ಆಮೇಲೆ ಕಾಯಿನ ಈ ಥರ ಕುಕ್ಕೋದು, ಒಂದು 3 ಸಲ ಅದಕ್ಕೆ ಟಚ್ ಮಾಡಿಬಿಟ್ಟು ಕುಕ್ಕೋದು. ಆಮ್ಯಾಗೆ ಎಳ್ಳು, ಕಡಲೆಬೇಳೆ, ನೆನೆಸಿದ ಕಡಲೆನ ಹಾಕಬೇಕು. ನೋಡಿ, ನಮ್ಮ ದೊಡ್ಡ ಮಗ ಮಾಡ್ತಾಯಿದ್ದಾನೆ, ಅವನಿಗೆಲ್ಲ ಗೊತ್ತಾಗುತ್ತೆ. ಚಿಕ್ಕ ಮಗನಿಗೆ ಸ್ವಲ್ಪ ಗೊತ್ತಾಗಲ್ಲ, ಏನಾದರೂ ಚೆಲ್ಲಿಬಿಟ್ರೆ ಅಂತ ನಾನೇ ಮಾಡಿಸ್ತೀನಿ. ಅವ್ರಿಗೆಲ್ಲ ಈ ಥರ ಹೇಳಿಕೊಟ್ರೆ ನೆನ್ಪಿಟ್ಕೋತಾರೆ. ಇಲ್ಲ ಅವ್ರಿಗೆ ಸುಮ್ಮನೆ ಬಿಟ್ಬಿಟ್ರೆ ಅವ್ರಿಗೆ ಯಾವುದು ನಮ್ಮ ಹಬ್ಬಗಳು ಯಾವುದು, ಅದರದ್ದು ಪದ್ಧತಿ ಯಾವುದು, ಸಂಪ್ರದಾಯ ಏನೂ ಗೊತ್ತಾಗಲ್ಲ. ಅದಕ್ಕೆ ಅವ್ರಿಗೆಲ್ಲ ಈ ಥರ ತಿಳಿಸ್ಬೇಕು. ಹಾಗಾದರೆ ಅವರೆಲ್ಲ ತಿಳ್ಕೊತಾರೆ, ನೆನ್ಪಿಟ್ಕೋತಾರೆ, ಮುಂದೆ ನಾವಿಲ್ಲ ಅಂದರೂ ಮಾಡ್ತಾರೆ. ನೋಡಿ, ಇದು ಎಳ್ಳು ಮತ್ತು ಕಡಲೆ, ನೆನೆಸಿದ ಕಡಲೆ ನಮ್ಮ ಕಡೆ ಅದಕ್ಕೆ ಹಾಕೋದು. ನೋಡಿ, ನಮ್ಮ ಪಕ್ಕದ ಮನೆಯವ್ರನ್ನೆಲ್ಲ ಕರೆದಿದ್ದೆ, ಅವರು ಬಂದು ಮಾಡಿದರು. ಪೂಜೆ ಅಂತೂ ಮುಗೀತು. ಪೂಜೆ ಮುಗಿದ ನಂತರ ಊಟ ಮಾಡಬೇಕಲ್ವ. ಮಕ್ಕಳು ಊಟ ಮಾಡೋಣ ಊಟ ಮಾಡೋಣ ಅಂತ ಕಾಯ್ತಾಯಿದ್ರು ಕಡುಬು ತಿನ್ನೋಕ್ಕೆ, ಉಂಡೆ ಕಡುಬು ತಿನ್ನೋಕ್ಕೆ. ತಡ್ರಪ್ಪ, ಪೂಜೆ ಮುಗೀಲಿ ಊಟ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ನೋಡಿ, ಇವರು ಕಾಯಿ ಕುಕ್ಕೋ ರೀತಿ ಬೇರೆ ಆಯಿತು. ನಾನು ಮೇಲ್ಗಡೆ ಅಷ್ಟೇ ಮಾಡಿದೆ, ಅವರು ಕೆಳಗಡೆ ಮಾಡಿದರು. ಬನ್ನಿ ಊಟ ಮಾಡೋಣ. ಎಲ್ಲರಿಗೂ ನಾಗರಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇವರೆಲ್ಲ ಊಟ ಮಾಡೋಣ ಊಟ ಮಾಡೋಣ ಅಂತ ಬಂದ ತಕ್ಷಣವೇ ಕುತ್ಕೊಂಡ್ಬಿಟ್ರು ಚಾಪೆ ಹಾಸ್ಕೊಂಡು. ಅದಕ್ಕೆ ಊಟಕ್ಕೆ ಬಡಿಸಿದೆ. ನೋಡಿ, ಎಲ್ಲರೂ ಈ ಥರ ಕುತ್ಕೊಂಡು ಊಟ ಮಾಡೋದು ಒಂಥರ ಖುಷಿ ಅಲ್ವಾ ಹಬ್ಬದಲ್ಲಿ. ದಿನ ಒಬ್ಬರೇ ಇರ್ತೀವಿ, ಅವರು ಡ್ಯೂಟಿಗೆ ಹೋಗಿರ್ತಾರೆ, ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ. ಹಬ್ಬದಲ್ಲಿ ಈ ಥರ ಊಟ ಮಾಡೋದು ಚಂದ ಅಲ್ವಾ.
ಹಿಂಗೆ ಕಾಲು ಹಿಂಗೆ ಹಿಂಗೆ ಮುಂದಕ್ಕೆ ಮಾಡು. ಹಾಂ, ಹಿಂಗೆ ಹಿಂಗೆ ಮಾಡು.
ನೋಡಿ, ನನ್ನ ಮಗ ಜೋಕಾಲಿ ಆಡ್ತಾಯಿದ್ದಾನೆ. ಈ ಹಬ್ಬದಲ್ಲಿ ಜೋಕಾಲಿ ಆಡೋದೇ ಒಂದು ವಿಶೇಷ ಪಂಚಮಿ ಹಬ್ಬದಲ್ಲಿ.
ಹ್ಞೂ, ಹಂಗೆ ಮಾಡು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನನಗೆ ಚೆನ್ನಾಗಿ ಬಂದಿದೆ ಅಂದರೆ ಕಮೆಂಟ್ ಮಾಡಿ. Thanks for watching. Bye bye.